ಇಲ್ಲ, ನಾವು ಇದು ಫೋರ್ಸ್ ಏನು ಮಾಡಿಲ್ಲ ಸರ್, ಟೈಮ್ ತೊಗೊಂಡು ಕಟ್ಟಿ ಅಂತಲೇ ಹೇಳ್ತಾ ಇದ್ದೀವಿ.
ಅದಲ್ಲ ಹೇಳೋದು ನಿಮಗೆ, ನೀವು ಅಷ್ಟಕ್ಕೆ ಮಾಡಬಾರ್ದಮ್ಮ ಫೋನು.
ನಿಮ್ಮದು ಇಲ್ಲೇ ಬ್ಯಾಂಕು
ಇಲ್ಲ ಹಗರಿಬೊಮ್ಮನಹಳ್ಳಿ ಅಂತ ಯಾವುದೆಲ್ಲಿ ಫೈನ್ ಎಲ್ರಿ?
ಬ್ಯಾಂಕ್ ಎಲ್ಲ ಹಡಗಲಿ ಚೈತನ್ಯ ಮೈಕ್ರೋ ಫೈನಾನ್ಸ್ ಇಲ್ಲಿ.
ಒಳ್ಳೆ ಮೈಕ್ರೋ ಆತಲ್ರಿ, ನಮ್ಮ ಜೀವಕ್ಕೆ ಮೂಲ ಆಗಕತ್ತೀರಿ ನೀವು. ಒಳ್ಳೆ ಮೈಕ್ರೋ ಆತಲ್ಲ, ಪೊಲೀಸರ ಜೀವಕ್ಕೆ ಮೂಲ ಆಗಕತ್ತೀರವ ಇವರು. ಸಾಲ ತಗೊಂಡವ್ರು ಇವರು, ಇವ್ರು ಬಂದು ಹಿಂಗೆ ಮಾಡೋದು, ಇವ್ರು ಒಂದೊಂದು ಫೋನ್ ಹೊಡೆಯೋದು. ಹ್ಞೂ ಈಗ ಆಯಿತು, ಈಗ ಟೈಮ್ ತೊಗೊಳ್ರಿ. ಹಾಂ, ಟೈಮ್ ತೊಗೊಂಡು ಕಟ್ತಾರೆ. ಸ್ವಲ್ಪ ನೀವು ಸಮಾಧಾನ ಮಾಡಿರಿ, ಆಯಿತಾ? ಅಲ್ಲ ಈಗ
ಅವರು ಡೈರೆಕ್ಟಾಗಿ ಮೂರು ತಿಂಗಳಲ್ಲಿ ಟೈಮ್ ಕೇಳಕತ್ತಾರೆ ಸರ್ ಈಗಲೇ.
ಮತ್ತು ಹೋಗಕ್ಕೆ ಆಗಲ್ಲ ಸರ್ ನನ್ನ ಬದುಕಿಗೆ.
ಅಲ್ಲಮ್ಮ, ಎಲ್ಲಾರು ನೋಡಿ ಹೆಚ್ಚು ಕಡಿಮೆ ಮಾಡಿ ಒಂದು ತಿಂಗಳು ಏನು ಎಷ್ಟು ಕಟ್ಬೇಕು ತಿಂಗಳ?
ನೀವು ಹದಿನೈದು ದಿವ್ಸಕ್ಕೊಮ್ಮೆ ಸರ್ ಎರಡು ಸಾವಿರದ ಹದಿನಾರು ನೂರ ಚಿಲ್ಲರೆ ಕಟ್ತೀನಿ. ಅದರಲ್ಲಿ ಒಂದು ಕಂತು ಕಟ್ಕ್ಯಂತ ಹೋಗ್ತೀನಿ ರೀ ಅರವತ್ತು ಸಾವಿರದ್ದು. ಇನ್ನು ಉಳ್ದಿದ್ದೈತಲ್ಲ ಮೂರು ತಿಂಗ್ಳಿಗೆ ಕಟ್ತೀನಿ ಅಂತೀನಿ. ಇಲ್ಲಮ್ಮ ಅವ್ರು ಕಟ್ಟಬೇಕು, ಸಿವಿಲ್ ಬಂದು ಏನೋ ಎಲ್ಲರ್ಗೂ ತೊಂದರೆ ಆಕತಿ ಹಂಗೆ ಹಿಂಗೆ ಅಂತಾರೆ. ಎಲ್ಲರೂ ನನ್ನ ಮೇಲೆ ಎತ್ತಿ ಕಟ್ಟಿದ್ರೆ ಏನು ಮಾಡಲಿ ಅಂತ ನಾನು ಸರ್.
ಎಲ್ಲರಂದ್ರೆ
ಅವು ಗ್ರೂಪ್ ಇರ್ತೈತಲ್ಲ ಸರ್, ಎಲ್ಲರೂ ಓಣ್ಯಾಗ ತಗೊಂಡಿರ್ತಾರಲ್ಲ ಅವರಿಗೆ
ದಾರಿಗೆ ದೊಡ್ಡ ತೊಂದರೆ ಆಗೈತೆ ನೋಡಿ ನಮಗೆ. ಹ್ಞೂ
ಕಟ್ಟೇ ತೀರಕಮ್ಮ ಅಂತಾರೆ ಸರ್. ಬೆಳಗ್ಗೆನೇ ಹೇಳಿ ಕಳ್ಸೀನಿ, ಇಲ್ಲ ಸರ್ ನನ್ನ ಪರಿಸ್ಥಿತಿ ಹಿಂಗೈತಿ ಕಟ್ತೀನಿ, ಕಟ್ಟಲ್ಲ ಅನ್ನಲ್ಲ ಅಂತ ಹೇಳ್ತೀನಿ ಸರ್.
ಈಗ ನಾನು ಅದನ್ನು ಹೇಳಿದ್ನಲ್ಲಮ್ಮ, ಸುಧಾರಿಸ್ಕೊಂತ ನಾನು ಹೇಳಿದ್ದೀನಿ.
ತಗೊಂಡೀನಿ.
ಈಗ ತಗೊಂಡ್ರು ನೀವು, ಕಟ್ಸ್ಕೊಳೋರು ಅವರು. ಕಂಪ್ಲೇಂಟ್ ಕೊಡ್ತೀಯ ಬಂದು ಕಂಪ್ಲೇಂಟ್ ಕೊಡು, ಎರಡರಾಗ ಯಾವ್ದಾರು ನೋಡು. ನಾನು ಹೇಳಿದೆ, ನಿನ್ನ ಎದುರಿಗೆ ಹೇಳಿದೆ, ಕಟ್ತಾರಪ್ಪ. ಮತ್ತು ಗರ್ಭಕಾಪ ಕೋಶ ಆಗು ದುಡಿಯೋಕ್ಕಂತೂ ಆಗಲ್ಲ, ಕಷ್ಟದ ಕೆಲಸ ಆಗಲ್ಲ, ಗೊತ್ತೈತೆ ನನಗೆ. ಏನಮ್ಮ ಈಗ ನನಗೆ
ಗಂಡು ಮಕ್ಳು ಇಲ್ಲ ಸರ್, ನನಗೆ ಮಗ ಏನಿಲ್ಲ ಸರ್. ಮಗಳು ಒಬ್ಬಾಕೆ ಮದ್ವೆ ಮಾಡಿ ಕೊಟ್ಬಿಟ್ಟೀನಿ. ಈ ದುಡಿಯಂಗಿದ್ದು ನಾನು ಅಷ್ಟೇ ದುಡಿಬೇಕು ಸರ್, ಮಗಳಷ್ಟೇ ಸರ್ ಇರೋದು.
ಮಗಳು ಆಯಮ್ಮನ ಹತ್ರ ಇಬ್ರಿಸ್ಕೋ ಕೊಡವ.
ಅಯ್ಯೋ ಅವರು ಹಂಗಾದಾರೆ ಬಿಡಿ ಸರ್ ಅವ್ರು.
ಹ್ಞೂ ನೀನು ಇದ್ರೆ ಕೊಡವ.
ಹ್ಞೂ
ತಿಂಗಳಿಗೆ ಒಂದ್ಸಲ ಕಟ್ಟಬೇಕಾ?
ಹದಿನೈದು ದಿನ ಒಮ್ಮೆ ಕಟ್ಬೇಕಂತ ಕಟ್ಟ ಎಲ್ಲ ಕ್ಲಿಯರ್ ಕಟ್ಟಾಳ.
ಹದಿನೈದು ದಿವ್ಸಕ್ಕೊಮ್ಮೆ ಕಟ್ಬೇಕು ಸರ್, ತಿಂಗ್ಳದೊಂದು ಕಟ್ಬೇಕು ಸರು.
ಈಗ ಅದು ಸಮಸ್ಯೆ ಇರೋದಕ್ಕೆ,
ಹ್ಞೂ ಸರ್, ಸಮಸ್ಯೆ ಸರ್.
ಏಳು ವರ್ಷಲಿದ್ದ ಕಟ್ಕೊಂಬಂದೀನಿ ಸರ್ ನಾನು.
ಒಟ್ಟ ನಾವು ನಿಲ್ಸೋದಿಲ್ಲ, ಒಟ್ಟ ನಿಲ್ಸೋದಿಲ್ಲ.
ಏಳು ವರ್ಷ ಆಯ್ತು ಸರ್ ಕಟ್ತೀನಿ ಸರ್.
ಇವಾಗ ಈಗ ನಾನೇ ಒಂದು ವಾರ ಆರಾಮಿಲ್ಲಕ್ಕೆ ಕೆಲ್ಸಕ್ಕೆ ಹೋಗಿಲ್ಲ, ಅದಕ್ಕೆ ಹೇಳ್ಕೊಳಕೈತೆ ಮುಂಜಾನೆ.
ಸಮಸ್ಯೆ ಇರೋದಕ್ಕೆ ಈಗ ಟೈಮ್ ತಗೊಂತಾರ ಇವರೇ. ಏನು ನಿಮ್ಮ ಹೆಸರು? ವಿಶ್ವನಾಥ್. ಈಗ ನೋಡ್ರಿ ಹೇಳಿ, ಯಾಕಂದ್ರೆ ನೀವು ಇಂಥದ್ದು ಮಾಡ್ಕೋಬೇಡ್ರಿ. ಬರ್ರಿ ಬಾರಮ್ಮ. ಹಾಂ, ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಹೋಗು, ಕಂಪ್ಲೇಂಟ್ ಕೊಡು. ನಾವು ಎಲ್ಲಿದ್ದಾರೋ ಓಡ್ ಬಂದೀವಿ, ಒಳಗುಂದಾಗಿದ್ವಿ ಗೊತ್ತಾ? ಅದಕ್ಕೆ ನಿಮಗೆ ಅಲ್ಲಿ ಅಂದಿದ್ದ ನಾನು.
ತಗೊಳ್ತೀನಿ ಬಿಡಿ.
ಬಾರಮ್ಮ ಬಾರಮ್ಮ ನಿಂತ್ಕೊಳ್ಳಿ. ನಿಲ್ಲಿಸೋಣ. ಏ ಬಾ ವಿಶ್ವನಾಥ, ನಿಂತ್ಕೊ ಬರ್ರಿ.
ಈಗ ಹೇಳಿದ್ನಲ್ಲ ಅಷ್ಟು ಮಾಡಿ. ಏನೋ ಕಷ್ಟ ಇರ್ತದೆ. ಇವ್ರೇನು ಆರಾಮಿದ್ರೇನು ಕಂಟಿನ್ಯೂ ಕಟ್ಟಾರಲ್ಲ, ಕಂಟಿನ್ಯೂ ಏನು ಮತ್ತೆ ಮತ್ತೆ ಈಗ ಆಪ್ರೇಷನ್ ಆದಾಗ ದುಡಿಯೋದಂತೂ ಕಷ್ಟ ನಿಮ್ಗೆ ಗೊತ್ತಿಲ್ಲ.
ಕಂಟಿನ್ಯೂ ಕಟ್ಟಿದ್ದಾರೆ ಸರ್.
ನೋಡಮ್ಮ, ಹೆಂಗಾರ ಅಡ್ಜಸ್ಟ್ ಮಾಡಿ ಕಟ್ಟು. ಆದ್ರೆ ಅಲ್ಲಲ್ಲ ಅಲ್ಲಮ್ಮ, ಈಗ ಅದ್ರೊಳಗೆ ಏನಾರು ಆದ್ರೆ ನೀನು ಸ್ವಲ್ಪ ಕರೆದು ಫೋನ್ ಮಾಡಿ ಕಟ್ಟು.
ಕಟ್ತೀನಿ ಸರ್, ಮೂರ ತಿಂಗಳು ಟೈಮ್ ಕೊಟ್ಬಿಟ್ಟು ನಾನು ಕಟ್ಟಿಬಿಟ್ಟು ಅಷ್ಟು ಕ್ಲೋಸ್ ಮಾಡಿಬಿಟ್ಟು ಕಟ್ತೀನಿ ಸರ್. ಹಂಗೆ ಏನಾರ ನಂಗೆ ದುಡ್ಡು ಎಲ್ಲಾರು ಅನುಕೂಲ ಆದ್ರೆ ಕಟ್ತೀನಿ ಸರ್.
ಹಾಂ ಆಯ್ತು ರೀ ವಿಶ್ವನಾಥ, ಅದ್ರೊಳಗೆ ಏನಾರ ಏನಾರ ಆದರೆ ಫೋನ್ ಮಾಡಿ ಕಟ್ತಾರೆ.
ಸರ್
ಹಾಂ, ಯಾಕಂದ್ರೆ ಮತ್ತೆ ಏನೋ ಕಷ್ಟಕ್ಕೆ ತೊಗೊಂಡಿರ್ತಾರೆ, ಮತ್ತೆ ಇದ್ದಿದ್ದ ಜೀವನ ಇದು. ಹಾಂ ಆಯ್ತು ಹೋಗಮ್ಮ. ಹಾಂ
ಬೇಸನ್ ಕುತ್ಕ ಬೀಳ್ತಿದ್ದಿ.
ಬರಲೇ
ಸೀರೆ ನೋಡ್ತಿರೋ ಯವ್ವ.
ಇಲ್ಲ, ನಾವು ಇದು ಫೋರ್ಸ್ ಏನು ಮಾಡಿಲ್ಲ ಸರ್, ಟೈಮ್ ತೊಗೊಂಡು ಕಟ್ಟಿ ಅಂತಲೇ ಹೇಳ್ತಾ ಇದ್ದೀವಿ.
ಅಲ್ಲಲ್ಲ ಹೇಳೋದು ನಿಮಗೆ, ನೀವು ಅಷ್ಟಕ್ಕೆ ಮಾಡಬಾರ್ದಮ್ಮ ಫೋನು.
ನಿಮ್ದು ಇದೆ ಇಲ್ಲೇ ಬ್ಯಾಂಕು?
ಇಲ್ಲ ಹಗರಿಬೊಮ್ಮನಹಳ್ಳಿ ಅಂತ ಯಾವ್ದು ಫೈನ್ ಎಲ್ರಿ?
ಬ್ಯಾಂಕ್ ಎಲ್ಲ ಹಡಗಲಿ ಚೈತನ್ಯ ಮೈಕ್ರೋ ಫೈನಾನ್ಸ್ ಇಲ್ಲಿ.
ಒಳ್ಳೆ ಮೈಕ್ರೋ ಆತಲ್ರಿ, ನಮ್ಮ ಜೀವಕ್ಕೆ ಮೂಲ ಆಗಕತ್ತೀರಿ ನೀವು. ಒಳ್ಳೆ ಮೈಕ್ರೋ ಆತಲ್ಲ, ಪೊಲೀಸರ ಜೀವಕ್ಕೆ ಮೂಲ ಆಗಕತ್ತೀರವ ಇವರು. ಸಾಲ ತಗೊಂಡವ್ರು ಇವರು, ಇವ್ರು ಬಂದು ಹಿಂಗೆ ಮಾಡೋದು, ಇವ್ರು ಒಂದೊಂದು ಫೋನ್ ಹೊಡೆಯೋದು. ಹ್ಞೂ ಈಗ ಆಯಿತು, ಈಗ ಟೈಮ್ ತೊಗೊಳ್ರಿ. ಹಾಂ ಟೈಮ್ ತೊಗೊಂಡು ಕಟ್ತಾರೆ, ಸ್ವಲ್ಪ ನೀವು ಸಮಾಧಾನ ಮಾಡಿರಿ ಆಯಿತಾ? ಅಲ್ಲ ಈಗ
ಅವರು ಡೈರೆಕ್ಟಾಗಿ ಮೂರು ತಿಂಗಳಲ್ಲಿ ಟೈಮ್ ಕೇಳಕತ್ತಾರೆ ಸರ್ ಈಗಲೇ.
ಮತ್ತು ಹೋಗಕ್ಕೆ ಆಗಲ್ಲ ಸರ್ ನನ್ನ ಬದುಕಿಗೆ.
ಅಲ್ಲಮ್ಮ, ಎಲ್ಲಾರು ನೋಡಿ ಹೆಚ್ಚು ಕಡಿಮೆ ಮಾಡಿ ಒಂದು ತಿಂಗಳು ಏನು ಎಷ್ಟು ಕಟ್ಬೇಕು ತಿಂಗಳ?
ನೀವು ಹದಿನೈದು ದಿವ್ಸಕ್ಕೊಮ್ಮೆ ಸರ್ ಎರಡು ಸಾವಿರದ ಹದಿನಾರು ನೂರ ಚಿಲ್ಲರೆ ಕಟ್ತೀನಿ. ಅದರಲ್ಲಿ ಒಂದು ಕಂತು ಕಟ್ಕೊಂತ ಹೋಗ್ತೀನಿ ರೀ ಅರವತ್ತು ಸಾವಿರದ್ದು. ಇನ್ನು ಉಳ್ದಿದ್ದೈತಲ್ಲ ಮೂರು ತಿಂಗ್ಳಿಗೆ ಕಟ್ತೀನಿ ಅಂತೀನಿ. ಇಲ್ಲಮ್ಮ ಅವ್ರು ಕಟ್ಟಬೇಕು, ಸಿವಿಲ್ ಬಂದು ಏನೋ ಎಲ್ಲರಿಗೂ ತೊಂದರೆ ಆಕೈತಿ ಹಂಗೆ ಹಿಂಗೆ ಅಂತಾರೆ. ಎಲ್ಲರೂ ನನ್ನ ಮೇಲೆ ಎತ್ತಿ ಕಟ್ಟಿದ್ರೆ ಏನು ಮಾಡಲಿ ಅಂತ ನಾನು ಸರ್.
ಎಲ್ಲರಂದ್ರೆ
ಅವು ಗ್ರೂಪ್ ಇರ್ತೈತಲ್ಲ ಸರ್, ಎಲ್ಲರೂ ಓಣ್ಯಾಗ ತಗೊಂಡಿರ್ತಾರಲ್ಲ ಅವರಿಗೆ
ಬ್ಯಾರಿಗೆ ದೊಡ್ಡ ತೊಂದರೆ ಆಗೈತೆ ನೋಡಿ ನಮಗೆ.
ಸರ್ ಕರ್ತಿದ್ದಾನೆ.
ಹ್ಞೂ
ಕಟ್ಟೇ ತೀರಕಮ್ಮ ಅಂತಾರೆ ಸರ್. ಬೆಳಗ್ಗೆನೇ ಹೇಳಿ ಕಳ್ಸೀನಿ, ಇಲ್ಲ ಸರ್ ನನ್ನ ಪರಿಸ್ಥಿತಿ ಹಿಂಗೈತಿ ಕಟ್ತೀನಿ, ಕಟ್ಟಲ್ಲ ಅನ್ನಲ್ಲ ಅಂತ ಹೇಳ್ತೀನಿ ಸರ್.
ಈಗ ನಾನು ಅದನ್ನು ಹೇಳಿದ್ನಲ್ಲಮ್ಮ, ಸುಧಾರಿಸ್ಕೊಂತ ನಾನು ಹೇಳಿದ್ದೀನಿ.
ತಗೊಂಡೀನಿ.
ಈಗ ತಗೊಂಡ್ರು ನೀವು, ಕಟ್ಸ್ಕೊಳೋರು ಅವರು, ಕಂಪ್ಲೇಂಟ್ ಕೊಡ್ತೀಯ ಬಂದು ಕಂಪ್ಲೇಂಟ್ ಕೊಡು, ಎರಡರಾಗ ಯಾವ್ದಾರು ನೋಡು. ನಾನು ಹೇಳಿದೆ, ನಿನ್ನ ಎದುರಿಗೆ ಹೇಳಿದೆ, ಕಟ್ತಾರಪ್ಪ. ಮತ್ತು ಗರ್ಭಕಾಪ ಕೋಶ ಆಗು ದುಡಿಯೋಕ್ಕಂತೂ ಆಗಲ್ಲ, ಕಷ್ಟದ ಕೆಲಸ ಆಗಲ್ಲ, ಗೊತ್ತೈತೆ ನನಗೆ. ಏನಮ್ಮ ಈಗ ನಮಗೆ
ಗಂಡು ಮಕ್ಳು ಇಲ್ಲ ಸರ್, ನನಗೆ ಮಗ ಏನಿಲ್ಲ ಸರ್. ಮಗಳು ಒಬ್ಬಾಕೆ ಮದ್ವೆ ಮಾಡಿ ಕೊಟ್ಬಿಟ್ಟೀನಿ. ಈ ದುಡಿಯಂಗಿದ್ದು ನಾನು ಅಷ್ಟೇ ದುಡಿಬೇಕು ಸರ್, ಮಗಳಷ್ಟೇ ಸರ್ ಇರೋದು.
ಮಗಳು ಆಯಮ್ಮನ ಹತ್ರ ಇಬ್ರಿಸ್ಕೋ ಕೊಡವ.
ಅಯ್ಯೋ ಅವರು ಹಂಗಾದಾರೆ ಬಿಡಿ ಸರ್ ಅವರು.
ಹ್ಞೂ ನೀನು ಇದ್ರೆ ಕೊಡವ.
ಹ್ಞೂ
ಎಲ್ಲ ಕೊಡ್ತೀವಿ ಸರ್.
ತಿಂಗಳಿಗೆ ಒಂದ್ಸಲ ಕಟ್ಟಬೇಕಾ?
ಹದಿನೈದು ದಿನ ಒಮ್ಮೆ ಕಟ್ಬೇಕಂತ ಕಟ್ಟ ಎಲ್ಲ ಕ್ಲಿಯರ್ ಕಟ್ಟಾಳ.
ಹದಿನೈದು ದಿವ್ಸಕ್ಕೊಮ್ಮೆ ಕಟ್ಬೇಕು ಸರ್, ತಿಂಗ್ಳದೊಂದು ಕಟ್ಬೇಕು ಸರು.
ಈಗ ಅದು ಸಮಸ್ಯೆ ಇರೋದಕ್ಕೆ
ಹ್ಞೂ ಸರ್, ಸಮಸ್ಯೆ ಸರ್.
ಏಳು ವರ್ಷಲಿದ್ದ ಕಟ್ಕೊಂಬಂದೀನಿ ಸರ್ ನಾನು.
ಅದೇ ಒಟ್ಟ ನಾವು ನಿಲ್ಸೋದಿಲ್ಲ, ಒಟ್ಟ ನಿಲ್ಸೋದಿಲ್ಲ.
ಏಳು ವರ್ಷ ಆಯ್ತು ಸರ್ ಕಟ್ತೀನಿ ಸರ್.
ಇವಾಗ ಈಗ ನಾನೇ ಒಂದು ವಾರ ಆರಾಮಿಲ್ಲಕ್ಕೆ ಕೆಲ್ಸಕ್ಕೆ ಹೋಗಿಲ್ಲ, ಅದಕ್ಕೆ ಹೇಳ್ಕೇನಾಕೈತೆ ಮುಂಜಾನೆ.
ಸಮಸ್ಯೆ ಇರೋದಕ್ಕೆ ಈಗ ಟೈಮ್ ತಗೊಂತಾರಲ್ಲ ಇವರೇ. ಏನು ನಿಮ್ಮ ಹೆಸರು? ವಿಶ್ವನಾಥ್. ಈಗ ನೋಡ್ರಿ ಹೇಳಿ, ಯಾಕಂದ್ರೆ ನೀವು ಇಂಥದ್ದು ಮಾಡ್ಕೋಬೇಡ್ರಿ. ಬರ್ರಿ ಬಾರಮ್ಮ. ಹಾಂ, ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಹೋಗು, ಕಂಪ್ಲೇಂಟ್ ಕೊಡು. ನಾವು ಎಲ್ಲಿದ್ದಾರೋ ಓಡ್ ಬಂದೀವಿ, ಒಳಗುಂದಾಗಿದ್ವಿ ಗೊತ್ತಾ? ಅದಕ್ಕೆ ನಿಮಗೆ ಅಲ್ಲಿ ಇರ್ರಿ ಅಂದಿದ್ದ ನಾನು.
ತಗೊಳ್ತೀನಿ ಮತ್ತೆ.
ಬಾರಮ್ಮ ಬಾರಮ್ಮ ನಿಂತ್ಕೊಳ್ಳಿ. ನಿಲ್ಲಿಸೋಣ. ಏ ಬಾ ವಿಶ್ವನಾಥ, ಕುತ್ಕೊ ಬರ್ರಿ. ಈಗ ಹೇಳಿದ್ನಲ್ಲ ಅಷ್ಟು ಮಾಡಿ, ಏನೋ ಕಷ್ಟ ಇರ್ತದೆ. ಇವ್ರೇನು ಆರಾಮಿದ್ರೇನೋ ಕಂಟಿನ್ಯೂ ಕಟ್ಟಾರಲ್ಲ, ಕಂಟಿನ್ಯೂ ಏನು ಮತ್ತೆ ಮತ್ತೆ ಈಗ ಆಪ್ರೇಷನ್ ಆದಾಗ ದುಡಿಯೋದಂತೂ ಕಷ್ಟ ನಿಮ್ಗೆ ಗೊತ್ತಿಲ್ಲ.
ಕಂಟಿನ್ಯೂ ಕಟ್ಟಿದ್ದಾರೆ ಸರ್.
ನೋಡಮ್ಮ, ಹೆಂಗಾರ ಅಡ್ಜಸ್ಟ್ ಮಾಡಿ ಕಟ್ಟು. ಆದ್ರೆ ಅಲ್ಲಲ್ಲ ಅಲ್ಲಮ್ಮ, ಈಗ ಅದ್ರೊಳಗೆ ಏನಾರು ಆದ್ರೆ ನೀನು ಸ್ವಲ್ಪ ಕರೆದು ಫೋನ್ ಮಾಡಿ ಕಟ್ಟು.
ಕಟ್ತೀನಿ ಸರ್, ಮೂರ ತಿಂಗಳು ಟೈಮ್ ಕೊಟ್ಬಿಡ್ರಿ, ನಾನು ಕಟ್ಟಿಬಿಟ್ಟು ಅಷ್ಟು ಕ್ಲೋಸ್ ಮಾಡಿಬಿಡ್ತೀನಿ. ಕಟ್ತೀನಿ ಸರ್, ಹಂಗೆ ಏನಾರ ದುಡ್ಡು ಎಲ್ಲಾರು ಅನುಕೂಲ ಆದ್ರೆ ಕಟ್ತೀನಿ ಸರ್.
ಹಾಂ ಆಯ್ತು ರೀ ವಿಶ್ವನಾಥ, ಅದ್ರೊಳಗೆ ಏನಾರ ಏನಾರ ಆದರೆ ಫೋನ್ ಮಾಡಿ ಕಟ್ತಾರೆ. ಹಾಂ, ಯಾಕಂದ್ರೆ ಮತ್ತೆ ಏನೋ ಕಷ್ಟಕ್ಕೆ ತೊಗೊಂಡಿರ್ತಾರೆ, ಮತ್ತೆ ಇದ್ದಿದ್ದ ಜೀವನ ಇದು. ಹಾಂ ಆಯ್ತು ಹೋಗಮ್ಮ. ಹಾಂ.
ಬೇಸಂಗ್ ಕುತ್ಕ ಬೀಳ್ತೈತಿ.
ಬರ್ಲೇ.
ಸೀರೆ ನೋಡ್ತಿರೋ ಯವ್ವ.